ಈ ಬಿಗಿಡ್ರ ಬ್ಯಾಡ್ರ ಮಕ್ಳು ಅಂತೇಳಿ ಮಾತಾಡ್ತಾನ್ರಿ ನಿನ್ನಿ ವೋಟಿಂಗ್ ಆಗೋ ಬಜಾ ಓಟ್ ಹಾಕಿ ಹೋಗುವಾಗ ಏ ಸುಳಿ ಮಗ ಹಾದ್ ಬಿಡಿದ್ರಿ ಅವನು ಪರವಾಗಿ ಓಟ್ ಹಾಕವನ ಸುಳ್ಳಿ ಮಗ ಅಂತ ಅವ ಅವನು ಪರವಾಗಿ ದುಡಿಯಾರ ಸುಳಿ ಅಂತ ಮಾತಾಡ್ತಾನ ಬ್ಯಾಡ್ರ ಅಂತೇಳಿ ಬ್ಯಾಡ್ರ ಸುಳ್ಳಿ ಅಂತ ಹೇಳಿ ನಮಗ ಮಾತಾಡ್ತಾನ ಜಾತಿ ಐತಿ ಮಾತಾಡಕ ಅಧಿಕಾರ ಅವಾಗ ಏನೈತ್ರಿ ಹನ್ನೆರಡನೇ ಶತಮಾನದ ಬಸವನವ್ರ ನಾವ್ ಎಲ್ಲಾ ಒಂದ ಅಂತ ಹೇಳಿದಾರ ಅವಾಗ ನಾವೆಲ್ಲಾರು ಎಲ್ಲಾರು ಬಸವನವ್ರು ಒಕ್ಕಾಕ್ ಅಂತ ಹೇಳಿ ನಮ್ಮ ಎಲ್ಲಾರು ಒಂದ ಅಂತ ಹೇಳಿ ನಾವ್ ಇನ್ನು ಮಠ ನಮ್ಮ ಐದು ಮಂದಿ ಜನ ಯಾರು ಇದ್ರು ಕೊಕ್ಕ ಕರ್ನಾಟಕ ಕರ್ನಾಟಕದ ಸಹಕಾರಗಳಂದ್ರ ಹೆಂಗ್ ಎಲ್ಲಿ ಬೇಕಾರ ಹೆಸರು ಹೇಳ ಎಷ್ಟ್ ಗೌರವ ಕೊಡ್ತಾರ ನಮಗ ಹಂಗೆ ನೀವು ಏನಿದಿಲ್ಲ ಹುಕ್ಕೇರಿ ತಾಲೂಕ್ ಬರಬಾರ್ದು ಹೊರಗಿನವ್ರು ಹೊಳಗಿನವ್ರು ಅನ್ನಕ ಇವ್ನು ಹುಕ್ಕೇರಿ ತಾಲೂಕು ಹುಟ್ಟಿದನ್ರಿ ಅವ್ರ ಅದು ಹುಟ್ಟಿದಂಗೆ ಕಣಂಗಿಲ್ಲರ ಅವನ ಅಲ್ಲ ನಮ್ಗ ಗೋಕಾಕ್ ಬರ್ಬೇಡ ಅಂತ ಏನ್ ಏನ್ರ ಅಂದ್ವೇನ್ರಿ ಇಲ್ಲಿ ಗೋಕಾಕ್ ಬಂದ್ ಮಾಡಿ ಪ್ರೆಸ್ ಮೀಟ್ ಮಾಡಿದ ಇವ್ ಬಂದು ಬಂದ್ ಹುಕೇರಿಕ್ರಿ ಹೋಟ್ ಹಾಕಂಗಿಲ್ಲ ಅಂತ ಹೇಳ್ತಾನ್ರಿ ಇವ ಇದ್ಯಾವ ಅರ್ಥ ರೀ ಅವ್ ಏನ್ ಮಾತಾಡ್ತಾನ್ರಿ ಬಾಯಿಗೆ ಬಾಯಿಗೆನ್ ಸೊಪ್ಪು ನೀವ್ ಸಿಕ್ಕ ನಾವು ಏನ್ ಬೇಕಾದ್ ಮಾತಾಕ್ ಬರ್ತೈತ್ರಿ ಈಗ ನೀವೆಲ್ಲ ಪ್ರಸ ಅಂತಮರೆಲ್ಲ ಆದ್ರೆ ಅಂತ ನಾವು ಏನು ಬೇಕಾದ ಮಾತರ ಬರ್ತೈತ್ರಿ ಹಂಗೆಲ್ಲ ಮಾತರ ಕೊದ್ರೇ ಏನಾತ್ರ ಮಾತಾಡಾಚು ಮಾತಾಡ್ರಿ ಬಡಿವಂತ್ರ ಮಾತಾಡಿ ಬಾಯಿ ಗೆ ಹೋಗೋ ಒಂದೆ ಮೈಲಕತೆ ಮೈಲಕತೆ ಮಡಿವಂತ್ರ ಮಡಿವಂತ್ರ ಮೀಸಿ ತಿರೋದ ಏನಂತ ಮೀಸಿ ನನ್ನ ಮನೆಯಾಗ ಬೆಕ್ಕಿಗಿದಾವ್ರಿ ಮೀಸಿ ದಂತ ಯಾರಿಗಿದಾವ್ರಿ ವಾಲ್ಮೀಕಸ ಅವ ಅವಾ ಏನಂತ ತಿಳ್ಕೊಂಡನ್ರೆ ನಮ್ಮ ಈ ಸಲ ನಮಗೆ ಜಾತಿ ಬಗ್ಗೆ ಮಾತಾಡಿದನ್ರಲ್ಲ ಅಂದ್ರೆ ಅದಕ್ಕೆ ನಮ್ಗೆ ನ್ಯಾಯ ಬೇಕ್ರಿ ನಾವು ನ್ಯಾಯ ಸಿಗ ಬೆಳಂಗಿಲ್ಲ ಅವ್ನು ಹಿಂದ ಬ್ಯಾಡ ಸುಳಿ ಮಕ್ಳು ಅಂದ ಒಳಗ ಹಿಂದ ನಕ್ಕ ಕೂಗ ಬಡ ಚಪ್ಪಾಳಿ ತೆಡಿದ್ರೆ ಅವ್ರಿಗೆ ಮೊದಲು ಕ್ರಮ ಆಗ್ಬೇಕ್ರಿ ಯಾವ್ದು ಆತ್ರಿ ನಾವು ಎಲ್ಲಾ ಜಾತಿ ಭೇದ ಅಂತ ಯಾರಿಗೂ ರಕ್ತಕ್ಕೆ ಹೋದ್ರೆ ಅವ್ರದ ಒಂದ ರಕ್ತ ರೀ ಏನ್ ಅವ್ರ ಅವ್ರ ಬೆಳಗಣ್ ಕರಗೈತ್ರಿ ಇಲ್ಲ ಎಲ್ಲಾರು ಒಂದ ರಕ್ತ ಇವ್ರ ಜಾತಿ ನಮ್ ಇಷ್ಟಕ್ಕೆ ನಮ್ಮ ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು ಇಷ್ಟು ಕೀಳು ಆಯ್ತ ಅವ್ನ ಮಾತಾಡ್ತಾರೆ ಅವ್ರು ನಮ್ಗೆ ಏನು ಅಷ್ಟಿ ಅವ್ರ ಈ ಸಂವಿಧಾನ ಬರೋರು ಈ ಮನಿಗ್ ಬರ್ತಾರೆ ಬರೀಲಿಲ್ಲ ಅಂದ್ರ ನಮಗೇನ್ ಮಾಡ್ತೀವಿ ಏನ ಇವ್ ಏನ್ ನಡಿಸಿದಾನ ನೀವು ಅವನು ಮೀಸಿ ನುಣ್ಣಂಗ ಬೋಳ್ಸಿ ಅವ್ನ ಸೀರೆ ಉಡಿಸ್ತಾನ ಏನ್ರಿ ಹತ್ತರ ಪತ್ರ ಮಾತಾಡ ನನ್ನ ನನ್ನ ಜಿವ ಇರೋವರೆಗೆ ಇನ್ನೊಂದ್ ಸಲ ಬ್ಯಾರೆ ಸುಳಿ ಮಕ್ಳ ಹಂಗ ಹಿಂಗ ಅಂತ ಮಾತಾಡ್ದಂದ್ರ ಅವನು ಮನೆಗೆ ಹೋಗಿ ನುಗ್ಗಿ ಬಿಡ್ತಾನ ನಾನು ಏನ್ ಮಾಡ್ತಾನ ಮಾಡ್ಲಿ ಅವನು ಅವ್ನು ಸಣ್ಣಂಗ ಚ ಚಂದಂಗ ನಾನು ಬೋಳ್ಸ್ತನ ನಾವ್ ಅನ್ನ ಮೂರಾಗಿ ಕರ್ಕೊಂಡು ಹೋಗಿ ಮೀಸಿ ಡಾಟಾ ತಿರ್ವತ್ತಲ್ಲ ಮೀಸಿ ನಮ್ ಬೆಕ್ಕನ ಅವ್ನು ಮೀಸಿ ಹೋಗಿ ಸಿರಿ ಉಡಿಸಿ ಬರ್ತಾನ ಕೆಲಸ ನಾವ್ ಯಾರು ಮಾಡಂಗಿಲ್ಲ ಕತ್ತಿತ್ತು ಯಾರು ಇವತ್ತು ಬಡವರು ಬರ್ಲಿ ಈಗ ಸತ್ತರಿ ನಾವ್ ಆಲ್ರೆಡಿ ಎಲ್ಲ ನಾವ್ ಲಿಂಗಾಯ್ತರು ನಾವ್ ಎಲ್ಲ ಕೂಡಿ ಒಂದತ್ತ ಊಟ ಮಾಡ್ತೇವೆ ಎಲ್ಲಾ ನಾವ್ ಅಂತಮ ಈ ಒಂದ್ ಮೂಡಿಯ ಕುತ್ಕೊಂಡು ಜಾತಿ ಬಗ್ಗೆ ಮಾಡ್ತಾನ ಅಣ್ಣಗಳ ನಮ್ಮ ಕರ್ನಾಟದ ಅಣ್ಣಗಳ ಹೆಸರು ಹೇಳಿ ನಮ್ಗೆ ಎಷ್ಟು ಗೌರವ ಐತ್ರಿ ಅವ್ರನ್ನ ಒಂದು ಫೋಟೋ ಪೂಜೆ ಮಾಡ್ತಾರ್ರಿ ಎಲ್ಲಾ ಕ್ಷೇತ್ರದಾಗ ಅರ್ಮ ಕ್ಷೇತ್ರ ಕ್ಷೇತ್ರ ಗೋಕಾಕ್ ಕ್ಷೇತ್ರ ಒಬ್ಬರು ಎಲ್ಲಾರು ಅವ್ರ ಲಿಂಗಾಯತ್ ಬೇಗ ಫೋಟೋ ಪೂಜೆ ಮಾಡ್ತಾರೀ ಇವನ್ ಯಾರು ಪೂಜೆ ಮಾಡತಾರ ಹೇಳ್ರಿ ಸರ್ ಪೂಜೆ ಜಿಲ್ಲಾ ಅಲ್ರಿ ನಮ್ ಗೋಕಾಕ್ ಜಿಲ್ಲಾದಾಗಲ್ರಿ ನಮ್ ಕರ್ನಾಟಕದಾಗ ಪೂಜೆ ಮಾಡತಾರ ಇವನ್ ಯಾರು ಪೂಜೆ ರೀ